ಹೌದು ಊರ ಭೂಮಿಯ ಒಂದು ಸರಹದ್ದಿನಲ್ಲಿ ಪಾಸಗೈದಿರ್ತಕ್ಕಂಥ ರೇವನ ಸಿದ್ದೇಶ್ವರ ಪದ್ಮಗೊಂಡ ಆದಿಶಕ್ತಿ ಚುಮಲಾದೇವಿಯ ಒಂದು ಸನ್ನಿಧಾನದಲ್ಲಿ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅನ್ನ ತಮ್ಮಂದಿರಿಗೂ ಜಟಾ ಮಠದವರಿಗೂ ಕೂಡ ಏನ್ ಮಾಡ್ಬೇಕಾಯ್ಪ ಇದು ಎರಡನೇ ಸಂದಿನ ಕೋಟಿ ಪ್ರಣಾಮಗಳನ್ನು ಹೇಳಿ ಹೇಳಿ ಗೋಪಾಲ ಆ ಆ ಏನು ಆತ್ರಿಪ್ಪ ಗುರುದೇವರ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನು ಹೇಳ್ತಾರ ಆಹಾ ಏನು ಹೇಳ್ತಾರಪ್ಪ ಜ್ಞಾನಿಗಳು ಜ್ಞಾನಿಗಳಾಗಿರ್ತಕ್ಕಂಥವರು ಒಂದು ಮಾತನ್ನ ಏನು ಹೇಳ್ತಾರೋ ಅಂತ ಕೇಳಿದ್ರೆ ಆಹಾ ಏನು ರೀಪ್ಪ ಅದು ಶರೀರ್ ಎಂಬುದು ಶ್ರೀಶೈಲ ಗಿರ್ಯಯ್ಯ ಸಿಟ್ಟ ಎಂಬುದು ಭೀಮಾನ ಕೊಲ್ಲಯ್ಯ ಮನಸ್ಸು ಎಂಬುದು ಪಾತಾಳ ಗಂಗಯ್ಯ ಆಹಾ ಮನಸ್ಸಿನ ಜಲಕ ಯಾರು ಮಾಡ್ತಾರ ಅವನಿಗೆ ಯಾ ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡಿ ರೇವಣ ಸಿದ್ದೇಶ್ವರ ಸನ್ನಿಧಾನದೊಳಗ ಒಳ್ಳೆಯ ಧರ್ಮರದ ಶಿವಸ್ಥಾನದ ಪದ್ಯಗಳು ಸಾಂಗವಾಗಿ ನಡೆದವ ಏನ್ ನಮ್ಮ ಹಿರಿ ಕಲಾವಂತರ ಮ್ಯಾಲಿನಲ್ಲಿ ಹಾ ನಮ್ಮ ಸಿದ್ಧಾಂತ ಸರ್ ಅವರು ಬಾಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಆಹಾ ಮಾತಾಡಕತ್ತಾರಲ್ರಿಪ್ಪ ಮಾತಾಡಿದ್ರು ಹೌದು ದೈವದ ಅಪ್ಪನೇಯನ್ನ ತೆಗೆದುಕೊಂಡು ತೆಗೆದುಕೊಂಡು ಯಾವುದಾದರೂ ಒಂದು ವಿಷಯ ನೀವು ಇಟ್್ರೆ ಅಂದ್ರೆ ವಿಷಯಕ್ಕೆ ಅನುಗುಣವಾಗಿ ನಾವು ಹೋಗ್ತೀವಿ ಅನ್ನುವಂತ ಮಾತನ್ನ ಹಾ ಹಾ ಹೇಳಾರಲ್ರಿಪ್ಪ ಹೇಳಿದ್ರು ಹೌದು ಅದಕ್ಕೆ ಮಾನ್ಯತೆ ಕೊಟ್ಟು ದೈವನವರು ಹಾ ಹಾ ಬಂದು ಹಾ ಹಾ ಕಾಕಾ ಅವರು ಒಂದೆರಡು ಮಾತಾ ಏ ಕೇಳಾರಲ್ರಿಪ್ಪ ಮಾತಾಡಿದ್ರು ಹಾ ಹಾ ನಮ್ಮ ಕಾಕಾ ಎಲ್ಲ ಬಂದು ಮಾತಾಡಿದಕ್ಕರೇ ಸುಮ್ಮ ಬೆಚ್ಚ ಬಂದ ನಿತ್ತ ಅಲ್ಲಿ ಹಿಂದೆ ಮಾತಾಡಿದ ಮ ಬೇರೆ ಇತ್ತು ಅದು ಆಹಾ ಯಾಕತ್ತು ಕೇಳ್ರೆ ಯಾಕ್ರಿಪ್ಪ ಅದು ಮಂತ್ರಿ ಮಾತಾಡೋ ಮಟ್ಟ ಹಿಂದೆಲ್ಲ ಬರ್ದು ಕೊಡೋರು ಇಪ್ಪೇ ಬೇರೆ ಇರ್ತಾರೆ ಹೌದು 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 ಎರಡು ಗುಂಡಿದ್ದು ಬಡ ಬಡ ಹಾರಿ ಬಿಟ್ಟು ಮತ್ತೊಂದು ಗುಂಡು ಇಲ್ಲ ಅಲ್ಲಿ ಹೌದಿಲ್ಲ ಒಳ್ಳೆ ವಿಷಯ ಹಾ ಹಾ ಕಮಿಟಿಯ ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ಹಾ ಹಾ ಯಾರ್ರಿಪ್ಪ ನಮ್ಮ ಬನ್ನೆ ಅವರು ಬಂದು ಹೇಳಿದ್ರು ಹಾ ಹಾ ಏನಂತ ಹೇಳ್ತಾರಪ್ಪ ಎರಡು ಮೇಲಿನವರು ಒಳ್ಳೆ ಕಲಾವಂತರು ಕೊಡ್ರಿ ಹಾ ಹಾ ಒಂದು ಹೋರಿ ಒಂದು ಎತ್ತ ನಾವು ಹೊಡಿವಿ ಹಾ ಅಚಾನಕ್ ಆಗಿ ಹೋರಿ ಬರ್ಲಿಲ್ಲ ಎರಡು ಎತ್ತಾನ ಕೊಳಗಟ್ಟಿವಿ ಅನ್ನುವಂತ ಮಾತನ್ನ ಹಾ ಹಾ ಹೇಳಿದರು ಹಾ ಹೇಳಿದರು ಒಳ್ಳೆ ವಿಷಯ ಹಾ ಹಾ ಈ ದೈವದ ಅಪ್ಪನೆಯನ್ನು ತೆಗೆದುಕೊಂಡು ಎರಡು ವಿಷಯ ಇಟ್ಟರು ಇಲ್ಲಿ ಗುರು ಮತ್ತು ಶಿಷ್ಯರ ಜಾತ್ರೆ ಅದ ಹೌದು ಜಗದ್ಗುರು ರೇವನ ಸಿದ್ದೇಶ್ವರ ಗುರು ಮತ್ತು ಶಿಷ್ಯ ಅನ್ನುವಂತ ವಕ್ವಾದ ಇವತ್ತ ಚರ್ಚೆ ಮಾಡ್ರಿ ಮಾಡ್ರಿ ಇದ್ರ ಒಳಗ ನೀವು ಯಾರು ಹಿಡ್ಕೋತಿರಿ ಯಾವ್ದು ಹಿಡ್ಕೋತಿರಿ ಹಿಡಿದ್ ಬಿಟ್ಟದ ಪಾಲ ಮಾತಾಡ್ರಿ ನನ್ನ ಅನಿಸಿಕೆ ಏನಪ್ಪಾ ಅಂತಂದ್ರ ಸಣ್ಣ ಹಿಡಿದು ಬಿಟ್ಟದ್ ಪಾಲ ದೊಡ್ಡ ಅವಾಗ ದೊಡ್ಡವ ಹಿಡ್ಲಿ ಅನ್ನುವಂತ ಮಾತನ್ನ ಅವ್ರ ಹಿರಿಯರ ಪದ್ಧತಿ ಪ್ರಕಾರ ಹೇಳಿದ್ರು ಹಾ ಹಾ ಅದಕ್ಕ ನಮ್ಮ ಸಿದ್ಧಾ ಅನುಸಾರ್ ಅವ್ರು ಹೇಳಿದ್ರು ಏನಾಯತ್ರಿಪ್ಪ ನಮಗಿಂತ ಸದ್ಯಪ್ಪ ನಾ ದೊಡ್ಡವ್ರು ಅದಾರ ಅವರೇ ಹಿಡದ ಬಿಟ್ಟಿದ್ದ ನಾ ಹಿಡ್ತೀನಿ ಅಂತ ಅವ್ರ ಹೇಳಿದ್ರು ಹೌದು ಇವತ್ತ ಸಿದ್ಧವನ್ನು ಆಯ್ತು ನಾವಾಯ್ತು ನನ್ನಕಿಂತ ಅವ್ರ ದೊಡ್ಡವ್ರು ಬದ್ಕರೆ ನಮ್ಮ ಇಬ್ಬರುಕಿಂತ ದೊಡ್ಡವರು ಅವ್ರ ಮ್ಯಾಗಿನ ಒಳಗ ಅದಾರ ಏ ಅದಾರಲ್ರೀಪ್ಪ ಬಂತು ಅವ್ರಿಗೆ ನಾವು ಸ್ಥಾನಮಾನ ಕೊಡಬೇಕಾಗ್ತದ ಹೌದು ಯಾಕಂತಂದ್ರ ನಿಮಗ ನಾ ದೊಡ್ಡವ್ ಅನ್ಬಹುದು ನಮಗ ನೀವು ದೊಡ್ಡವ್ರಾ ವಯಸ್ಸಿಗೆ ತಕ್ಕಂತೆ ಸ್ಥಾನಕ್ಕೆ ತಕ್ಕಂತೆ ಅವ್ರಿಗೆ ಬುದ್ಧಿಗೆ ತಕ್ಕಂತೆ ನಾವ ಗುರು ಬಿಜರ್ಗ ಅವ್ರಿಗೆ ಕೊಡ್ಬೇಕಾಗ್ತದೆ ಹೌದಲ್ರಿ ಅವ್ರಿಗೆ ಇರ್ಲಿ ಶಿಷ್ಯಾನ ಸ್ಥಾನಿರ್ಲಿ ಈ ಎರಡು ವಿಷಯದಲ್ಲಿ ನಾವು ಪಾಲ ಇವತ್ತು ಶಿಷ್ಯಾನ ಪಾಲವನ್ನು ಹಿಡ್ಕೊಂಡು ಒಂದು ಮಾತು ಪುಣ್ಯಾತ್ಮ ರೇ ಏನ್ರಿಂತಲೂ ಶಿವ ಭಕ್ತರು ಶ್ರೇಷ್ಠ ಏನು ಶಿವಭಕ್ತರು ಶ್ರೇಷ್ಠ ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣ ಹೇಳಿದ ಮಾತಿದ್ರು ನಾ ಹೇಳುವಂತ ಮಾತಲ್ಲ ಹೌದಲ್ರಿಪ್ಪ ಹೌದು ಏನಂತ ಹೇಳಿದ್ರು ಶಿವನಕ್ಕಿಂತಲೂ ಶಿವಭಕ್ತರು ಶ್ರೇಷ್ಠ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಹಿರಿಯರಿಲ್ಲ ಇಲ್ಲ ಇದಕ್ಕೆ ನನ್ನ ಮನವೇ ಸಾಕ್ಷಿ ನಿನ್ನ ಪಾದೆ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು ಹೌದಾ ಇದು ದೇವರ ಮತ್ತು ಭಕ್ತನ ವಿಷಯ ಆಯ್ತು ಗುರು ಮತ್ತು ಶಿಷ್ಯ ಅನ್ನುವಂತರಲ್ಲಿ ಗುರುವಿನಕ್ಕಿಂತಲೂ ಶಿಷ್ಯ ಅಧಿಕ ಯಾಕ್ರ ಯಾಕ್ರಿಪ್ಪ ಅದು ಗುರುವಿನಕ್ಕಿಂತಲೂ ಶಿಷ್ಯ ಯಾಕ ಶ್ರೇಷ್ಠ ಯಾಕ ಅಧಿಕ ಅಂತ ಅದು ಕೇಳ ಮಾಲಿಂಗರಾಯನ ಪಡ್ಕೋಬೇಕಾದ್ರ ಬೀರ್ ದೇವ್ರಿಪ ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷ ತಪಶರೆ ಮಾಡ್ಯಾನ ಹಾ ಇಪ್ಪತ್ ನಾಲ್ಕು ವರ್ಷ ಮುಂಜಾನೆ ಬಂದ ಸಂಜಿಕ ನಿತ್ತಿಲ್ಲ ಸಂಜೆ ಬಂದಾದ ಮುಂಜಾನೆ ನಿಂತಿಲ್ಲ ನಿತ್ತಿಲ್ಲ ಅಲ್ರಿಪ್ಪ ಬೀರ್ ದೇವ್ರಿಗೆ ತಲೆನೋವಾಯ್ತು ಇನ್ನೇನು ಮಾಡಬೇಕ ತಿಳ್ಕೊಂಡು ತಿಳ್ಕೊಂಡು ಹನ್ನೆರಡು ಹನ್ನೆರಡು ಇಪ್ಪತ್ ನಾಲ್ಕು ವರ್ಷ ತಪಸ್ಸರೆ ಮಾಡಿದಾಗ ಪಾರ್ವತಿ ಪರಮೇಶ್ವರ ಅವನ ಭಕ್ತಿಗೆ ಧರಣಿ ಧರಣಿಗಿಳಿದು ಬಂದಾಗ ಹೌದು ಏನ್ ಬೇಡತಿದ್ವಿ ಬೇಡಪ್ಪ ನಿನ್ನ ಭಕ್ತಿಗೆ ಒಲದಿವಿ ಅಂತಂದಾಗ ಅಂದಾಗ ಮುಂಜಾನೆ ಬಂದಾಳ ಸಂಜೆಕ್ ನಿಲ್ವಲು ಸಂಜೆಕ್ ಬಂದಾಳ ಮುಂಜಾನೆ ನಿಲ್ವಲು ಹೌದು

ಮಾಲಿಂಗರಾಯ ಜಕರಾಯ ಬರ್ತಾನ ನಿನ್ನೆ ಶಿಷ್ಯ ಅಲ್ಲಿಗೆ ಬರಾವಾದನ ಬರಾವ ಅದಾನ ಅಲ್ರಿಪ್ಪ ಗಂಡ ಎರಳಿಯಾಗಿನ ಅಲ್ಲಿ ಹೊತ್ ಕುಂಡಿರ್ಬೇಕತ್ತಂದಾಗ ಶಿಷ್ಯನ ಸಲುವಾಗಿ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ತಪಶ್ಚರೆ ಮಾಡಿ ಆಡೇ ಸಮಯಲಾರದಂಥ ಶಿಷ್ಯ ಮ್ಯಾಗ ಮಾಲಿಂಗರಾಯಾಗ ಪಡ್ಕೊಂಡಾನ ಅಂತೇಳಿ ಶ್ರೇಷ್ಠತ್ವ ಪಡ್ಕೊಂಡಾನೋ ಏನ ಕನಿಷ್ಠತ ಪಡ್ಕೊಂಡಾನೋ ಹೌದ್ ಹೌದು ಶ್ರೇಷ್ಠತ್ವ ಪಡ್ದಾನ ಅಲ್ರಿಪ್ಪ ಹೌದಾ ಹೌದು ಇದು ಒಂದು ಮಾತನ್ನು ಸುಮ್ ಪಿಟ್ಟಿಕಾಯಿ ಹೌದು ಇನ್ನು ಮುಂದೆ ಹಾಂ ತತ್ವಜ್ಞಾನಿಗಳು ನಮ್ಮ ಸಿದ್ಧನ ಸರ್ ಅವ್ರು ಏನು ಮಾತಾಡ್ತಾರೆ ಮಾತಾಡ್ಲಿ ಮಾತಾಡಲಿ ಅಲ್ರಿ ಮಾಹತ್ತಿಗೆ ಅನುಗುಣವಾಗಿ ಹಾಂ ಇಲ್ಲಿ ಕಮಿಟಿಯವರ ಕೆಲವೊಂದು ಮಾತಿಗೆ ಹಾಂ ಹಾಂ ನಾವು ಎತ್ತಮತ್ತಿಗೆ ನೆಲೆ ಕಿ ದಟ್ಟು ಹಾಂ ಹಾಂ ಉದಾಹರ್ಣೆಗಳನ್ನ ಹೌದು ಯಾಕಾಯ್ತು ಕೇಳಿದ್ರೆ ಸೂರಮ್ಮ ದೇವಿ ಮತ್ತು ಬರಮ್ಮ ದೇವರ ಹಾಂ ಹೌದಾ ಹೌದು ಸೂರಮ್ಮ ದೇವಿ ಲಗ್ನದೊಳಗ ಬೀರ ದೇವರು ಇದ್ದ ಅಂತ ಹೇಳ್ತಾರ ಹಾ ಹೌದು ಹಿಂಗ ಕೇಳಿರಿಲ್ರಿ ಹಾ ಹಾ ಅದ ನಮ್ಮ ಕಾಕನ ಕೇಳನ ಹಿಂದ ಮದ್ ತುಂಬಿದವ್ರು ಬೇರೆದಾರೆ ಹಾ ಹಾ ಅಂತೂ ಇಂತೂ ಟೋಟಲ್ ಆಗಿ ಹಾ ಬರಮ ದೇವರ ಸೂರಾವತಿ ಲಗ್ನದೊಳಗ ಬೀರ ದೇವರು ಇದ್ದ ಅಂತ ಹೇಳ್ತಾರ ಹಾ ಹಾ ಬೀರ ದೇವರು ಯಾವಾಗಿದ್ದ ಹಾ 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 ಅನ್ನುವಂತ ಇದು ಒಂದ್ ಮಾತ ಹೌದು ಇನ್ನೊಂದು ಮಾತು ಕೇಳ್ಯಾರ ಏನ್ರಿಪ್ಪ ಅದು ಹೇಳ ನೋಡನು ಅದ್ಯಾನ್ ತಿಳಿಯಲ್ಲ ನಮಗೆ ನಮ್ಮ ಕಾಕಾನ್ ಗತಿ ಹಿಂದ್ ಮತ್ತ ಮನ್ ಬಂದಿಲ್ ದಬ್ಬನ್ ಬೇಡ ಹೌದು ನಿಂದು ತಲೆ ಇರ್ಲಿ ಹಾ ಇರ್ಲಿ ವಿಷಯ ಇನ್ನೊಂದ್ ಏನ್ ಕೇಳ್ಯಾರ ತಂದ್ರ ಏನ್ರಿಪ್ಪ ಅದು ಬಂಕನ ಆಡು ದೈಗೊಂಡ ಗೌಡಗ ಕರಿ ಕಟ್ಟಿದ ಹಬ್ಬ ದೈಗೊಂಡ ಗೌಡ ಹಾಕಿದ ಯಾರಿಗೆ ಕ್ವಾನೂರ್ ಕರಿದೇವ್ರಿಗೆ ಕ್ವಾನೂರ್ ಕರಿದೇವ್ರಿಗೆ ಅದು ಕರಿಗಡಬಿನ ಬಾಣ ಹೌದು ಅಥವಾ ಎಣ್ಣೆ ಹಚ್ಚಿದ ಹೋಳಿಗೆ ಇಂತ ಒಂದು ಬಾಣದ ನೈವೇದ್ಯ ಇತ್ತು ಈ ಸುಟ್ಟಿಗೆ ಬಾಣ ಅಥವಾ ಸುಟ್ಟಿಗೆ ಹಬ್ಬ ಏನ್ ಇದ್ ಮೊದಲು ಏನ್ ಅದ್ ಮೊದಲು ವಿಷಯ ಬಹಳ ಚಂದ ಅದ ಒಂದು ವಿಷಯ ಇವತ್ತ ದೈವದೊಳಗೊಂದು ಮಾತ ಇಡ್ತಾ ಇದ್ದೀನಿ ನಾನು ಏನ್ರಿಪ್ಪ ಅದು ಯಾಕ ಇಡ್ತೀನಿ ಅನ್ನುವಂಥದಕ್ಕೊಂದು ಉದಾಹರಣೆ ಹೇಳ್ತೀನಿ ನಿಮಗ ಯಾಕ್ರಿಪ್ಪ ಅದು ಬಿಜ್ಜರಿಗೆ ಮ್ಯಾಲಿನೊಳಗ ಸಿದ್ದಪ್ಪಣ್ಣ ಆಯ್ತು ಹಲ್ಲೂರ್ ಮ್ಯಾಲಿನೊಳಗ ಸತ್ಯಪ್ಪ ಆಯ್ತು ಜೇವೂರ ಗೌಡರು ಹೈನಾಳ್ ಚಂದ್ರ ಮುತ್ಯಾನ ಸಮಜೋಡಿ ಹಾಡಿರತಕ್ಕಂತ ಅದು ಹೌದಲ್ರಿಪ್ಪ ಹಳಿ ಎತ್ತ ಹೊಲ್ಯಾಗ ಹೂಡಂದೈತಿ ಹೌದಾ ಇವತ್ತ ನಮ್ದಿಬ್ರದ್ದು ಹೆಂಗದಪ್ಪ ಅಂತ ಕೇಳಿದ್ರ ಹೆಂಗ್ರಿಪ್ಪ ಅದು ಹುಡುಗೋರ್ ಬುದ್ಧಿ ಕಾಲ್ ಜಾರಿ ಬಿದ್ದಿ ಹಾ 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 ಹುಡುಗೋರ್ ಬುದ್ಧಿ ಕಾಲ್ ಜಾರಿ ಬಿದ್ದಿ ಹಿಂಗಾಗಬಾರ್ದು ಹಾ ಹಾ ಹಿರಿ ಕಲಾವಂತರ ನಮ್ ಸೋಮ್ಲಿಂಗ್ ಅನ್ನವರು ಹಾ ಇದಕ್ಕ ಎತ್ತ ಮತ್ತಿ ನೆಲಿಕಟ್ಟ ಅವ್ರ ಹಾಡುವಂತ ಹಾಡಿನೊಳಗಿರ್ತೈತಿ ದೈಗೊಂಡ ಗೌಡಂದು ಇದು ಕರಿಗಡೆ ಬಿಂದ ಅಥವಾ ಹೋಳಿಗೆ ಹಬ್ಬ ಕರಿ ಕಟ್ಟಿದ ಮೊದಲು ಏನ ಸುಟ್ಟಿಗೆ ಹಬ್ಬ ಮೊದಲು ಟೋಟಲ್ ನಮ್ಮ ಹಾಲು ಮತ್ತ ಧರ್ಮದೊಳಗ ಹಬ್ಬಗಳು ಎಟ್ಟದ ಹೌದು ಈಗ ದೈಗೊಂಡ ಗೌಡ ಕರಿ ಕಪ್ಪಿದ ಹಬ್ಬ ಬೇಡಿಕೊಂಡ್ರಿ ಹಂಗ ನಮ್ಮ ಹಾಲು ಮತ್ತ ಧರ್ಮದೊಳಗೆ ಟೋಟಲ್ ಆಗಿ ಹಬ್ಬಗಳು ಎಟ್ಟದವು ಎಟ್ಟದವು ಯಾವ್ಯಾವದ್ದು ಈ ದೈವವನ್ನ ಉದ್ದೇಶಿಸಿ ಉದ್ದೇಶಿಸಿ ಈ ಎರಡು ಮಕ್ಕಳನ್ನ ಉದ್ದೇಶಿಸಿ ಹಾ ಸೋಮ್ಲಿಂಗ ಅಣ್ಣ ಅವರ ಇದಕ್ಕ ತಮ್ಮ ಪಾಳ್ಯದೊಳಗೆ ಏನು ಉದಾಹರಣೆ ಕೊಡ್ತಾರೋ ಹಾ ಹಾ ಕೊಡ್ರಿ ನೋಡು ಅದಕ್ಕ ಅನುಗುಣವಾಗಿ ಇರ್ಲಿನ ಎಲ್ಲಾ ಸಾಲಿ ಮಕ್ಕಳಿಗೆ ಕಲ್ಸಿನಿ ಅವ್ರ ಏನ್ ಹೇಳ್ತಾರ ಹೇಳ ಮಕ್ಕಳ ಮುಂದಿನ ಮಾತಾಡಿನ ಯಾಕಪ್ಪ ಅಂತಂದ್ರ ಹಿರಿಯಾರಲ್ಲದ ಮನಿ ಅಲ್ಲದ ಮಠ ಅಲ್ಲ ಅಲ್ಲ ಇವತ್ತ ಒಬ್ರು ಹಿರಿಯರದಾರ್ಪಾ ಅಂತಂದ್ರ ಅವ್ರನ್ನ ಬಾಯಿ ಬಂದ್ ಮಾಡಿ ಮಾತಾಡಿದ್ರ ನಮ್ದು ಹಿಮ್ಮತ್ ಅಲ್ಲರಿ ಹೌದಾ ಅದಕ್ಕ ಇನ್ನ ಸೂರಮ ದೇವಿ ಮತ್ತು ಬೀರ ದೇವ್ರದು ಹೀರ ದೇವ್ರ ಸೂರಮ್ಮ ದೇವಿ ಲಗ್ನಕ್ಕಿಂತ ಪೂರ್ವದೊಳಗಿದ್ದವಾಗಿ ನಾವು ಕೃತಾಯುಗ ಕೃತಾಯುಗದಾಗ ಕೃತಾ ತೀರ್ಥ ದ್ವಾಪಾರ ಕಲಿಯುಗ ಹೌದು ನಾಲ್ಕ ಯುಗದೊಳಗಿದ್ದಿರ್ತಕ್ಕಂತ ಬೀರ ದೇವ್ರ ಬೀರದೇವರ ಪರಮೇಶ್ವರನ ಪಟ್ಟಗಟ್ಟು ಅಂತ ಕಾಲಕ ಅಲ್ಲಿ ಏನಾಗಿತ್ತು ಅಂತ ಕೇಳಿದ್ರ ದೇವದವರಿಗೆ ಋಷಿ ಮುನಿಗಳಿಗೆ ಮುನಿಗಳಿಗೆ ಸಣ್ಣ ಬಾಲಕನಾಗಿ ಸಕ್ರೆ ಬೀರ್ತಿದ್ದ ಸಣ್ಣ ಬಾಲಕನಾಗಿ ಸಕ್ರೆ ಬೀರುವಂತ ಟೈಮ್ ಹಾ ಎಂತ ಇಂತ ಕುಂತ ಅಂತ ಹಿರಿಯಾರು ಹಾ ಏನ್ ಮಾಡ್ತಾರೆ ತಮ್ಮ ಅವ್ರಿಗೆ ಬೀರು ಏ ತಮ್ಮ ಅವ್ರಿಗೆ ಬೀರು ಅವ್ರಿಗೆ ಬೀರು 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 ಅನ್ನುವಂತ ಶಬ್ದ ಹೋಗಿ ಬೀರಪ್ಪ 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 ಅನ್ನುವಂತ ಶಬ್ದ ಹಾ ಕೃತಾಯುಗದಾಗ ಉತ್ಪತ್ತಿ ಆಯ್ತು ಹೌದು ಕೃತ ಯುಗದಾಗ ಬೀರಣ್ಣ ದೇವ್ರನ್ನುವಂತ ಬಿರ್ದಿತ್ತು ಅದಕ್ಕೆ ಪದ್ಯ ಬರ್ದಾರು ಬೀರಪ್ಪ ಹುಟ್ಟಿದ ಬಿರ್ದ ಸಾರಥದ ಮೂರು ಲೋಕದಾಗು ತೀರ್ಥ ದ್ವಾಪರ ಕಲಿಯುಗದಾಗೋ ಮಹಾದೇವನ ಗುಗ್ಗಲ ಹೋಮ ಹುಟ್ಟಿದ ಅದರಾಗೋ ಹೌದು ಅವಾಗ ಹುಟ್ಟಿರ್ತಕ್ಕಂತ ಹಾ ಇನ್ನು ಮುಂದೆ ಸೂರಾಮ ದೇವರಿಗೆ ಮಗ ಯಾವಾಗ ಯಾವಾಗ ಆದ್ರೀಪದೊಳಗೆ ಬಂದು ದೇವರ ಸೂರಾವತಿಯ ಲಗ್ನ ಆಯ್ತು ಕಲ್ವಿ ನಾರಾಯಣಗೌಡ ಕಾಶಿಯಾತ್ರೆಗೆ ಹೋದ ಹೌದ ಕಲ್ವಿ ನಾರಾಯಣಗೌಡ ಕಾಶಿಯಾತ್ರೆಗೆ ಹೋದ ಬಂದು ಪೂಜೆ ಬಿಡಿಸಬೇಕಾದ್ರ ಅಷ್ಟೇ ಬಂದನಿತ್ತು ಹೌದಲ್ರಿಪ ದೇವರ ಪೂಜೆ ಅಟ್ ಲೀಡ್ ಆಗಿತ್ತು ಮಹದೇವ ಬರಹದೇವ್ರಿಗೆ ಅಟ್ಟು ಬಂದಿತ್ತು ಬಂದಿತ್ತಲ್ರಿಪ್ಪ ಅವಾಗ ಮಹಾದೇವ ದೇವ್ರನ್ನ ಬಿಡುವಂತ ಪರಿಸ್ಥಿತಿ ಒಳಗೆ ಇದ್ದಿಲ್ಲ ಕಲಿವೆ ನಾರಾಯಣಗೌಡ ತಿಳ್ಕೊಂಡ ಹಿಂಗಾದ್ರೆ ಬ್ಯಾಳಿಲಿ ಬೇರ ತಿಳ್ಕೊಂಡು ನಾರಾಯಣ ನಾರಾಯಣಗೌಡ ಕಪಟ ರೂಪವನ್ನ ತಾಳಿ ಬಂದ ದ್ವಾರ ಬಾಗಿಲಿಗೆ ನಿತ್ತ ದ್ವಾರ ಪಾಲಕರ ತಡದ್ರು ಆ ಟೈಮ್ ಒಳಗ ನಿಮ್ಗ ಪರಮಾತ್ಮ ಬಿಡಬೇಡ ನಾ ಕೈಲಾಸದಿಂದ ಭೂಲೋಕದವರೆಗೆ ಭೂಲೋಕದಿಂದ ಕೈಲಾಸದವರೆಗೆ ಮೂರು ಮಾತು ತಗೊಂಡು ಬಂದಿನಿ ಪರಮಾತ್ಮನ ಮುಂದೆ ಈ ಮೂರು ಮಾತು ಹೇಳಿ ನಾ ಹೋಗಿನಿ ಪರ್ಮಿಷನ್ ತಗೊಂಡು ಬರಬೇಕು ಅಂತಂದಾಗ ದ್ವಾರ ಪಾಲಕರು ಹೋಗಿ ಪರಮಾತ್ಮ ಹೇಳಿದ್ರು ಹೌದು ಬಿಡ್ರಿ ಒಳಗ ಆ ಟೈಮ್ ಒಳಗ ಕಲಿವಿ ನಾರಾಯಣಗೌಡ ಬಂದ ಪರಮಾತ್ಮನಿಗೆ ಮೂರು ಮಾತನ್ನ ಹೇಳಿದ ಹೇಳಿದಾಗ ಬರಹ ಪೂಜೆ ಬಿಡಿಸುವಂತ ಪ್ರಸಂಗ ಬತ್ತು ಬರಮ ದೇವರ ಮನಸ್ಸಿಗೆ ಕೆಟ್ಟ ಬಾನ್ ಹೊಡೆದ ಬೆನ್ನಾಗ ಪಾರದಂಗಾಗಿ ಚಂದನಗಿರಿಗೆ ಬಂದ ತಲೆ ಕಟ್ಟಿ ಮನಿಗದ ಮಡದಿ ಸೂರಾವತಿ ಕೇಳ್ತದ ಏನಾಗ್ಯದ ಯಾಕ ಇಂಥ ಪ್ರಸಂಗ ಇವತ್ತು ಯಾಕೆ ಬತ್ತು ಪರಮಾತ್ಮನ ಸೇವಾ ಮಾಡುವಂತರಲ್ಲಿ ಹೌದು ಇಂಥ ಒಂದು ತಲ್ಲಿನವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ನೀವು ಮನೆಗೆ ಬರ್ಬೇಕಾದ್ರ ತಲೆ ಕಟ್ಟಿ ಮನಗಬೇಕಾದ್ರ ಕಾರಣನಾ ನಿಮ್ಮ ಅಣ್ಣ ಗೌಡ ಅಲ್ಲದ ಮಾತು ಹಾ ಆ ಮೂರು ಮಾತು ನನ್ನ ಮನಸ್ಸಿಗೆ ಕೆಟ್ಟದ ಅಂದಾಗ ಸೂರಾಮ ದೇವಿ ಸಿಟ್ಟಿಗೇರಿ ಪರಮಾತ್ಮನ ಕುರಿತು ತಪಸ್ಸರೆ ಮಾಡಿ ಮಾಡಿ ಪರಮಾತ್ಮನನ್ನ ಹೊಲಿಸಿಕೊಂಡು ಹೊಲಿಸಿಕೊಂಡು ಪರಮಾತ್ಮ ತಾಯಿ ನಿನ್ನ ಭಕ್ತಿಗೆ ಮೆಚ್ಚಿನ ಏನ್ ಬೇಡುತ್ತಿದ್ದ ಬೇಡು ಅಂತಂದಾಗ ಹಾ ಹಾ ಎಪ್ಪ ಎಪ್ಪ ಮುಂಜಾನೆ ಹುಟ್ಟಿ ಸಂಜೆಲೆ ಸಾಯಿ ಸಂಜೆನೆ ಹುಟ್ಟಿ ಮುಂಜಾನೆ ಸಾಯಿ ಮುಂಜಾನೆ ಸಾಯ್ಲಿ ಕರೆ ಬಂಜಂಬು ಶಬ್ದ ಬಯಲು ಮಾಡೋ ಅತ್ ಬೇಡ್ಕೊಂಡ್ಲು ಆ ಟೈಮ್ ಪರಮಾತ್ಮ ಹೇಳ್ತಾನೆ ತಾಯಿ ನಿನ್ನ ಭೋಗದೊಳಗ ಮಕ್ಕಳೇ ಇಲ್ಲ ನಾ ಎಲ್ಲಿಯೂ ಕೊಡ್ಲಿ ಅಂದ ಹೌದ ನಿನ್ನ ಭೋಗದೊಳಗ ಮಕ್ಕಳೇ ಇಲ್ಲ ಮಕ್ಕಳೇ ಇಲ್ಲ ನಾ ಎಲ್ಲಿಯೂ ಕೊಡ್ಲಿ ಅಂತ ಅಂದಾಗ ಹಾ ಪರಮಾತ್ಮ ಹಾ ನನ್ನ ಗಂಡು ಕೂಡ ನಿನ್ನ ಶಿವ ಮಾಡ್ಯಾನ ಮಾಡ್ಯಾನಲ್ರಿಪ್ಪ ಏನು ಬೇಡ್ತಿದಿ ಬೇಡ ನಿನ್ನ ಭಕ್ತಿ ಮೆಚ್ಚಿನ ನೀನೇ ಹೇಳಿದಿ ಹೇಳಿ ನನ್ನ ಭೋಗದಾಗ ಮಕ್ಕಳೆಲ್ಲ ಎಲ್ಲಿದು ಕೊಡ್ಲಿ ಅಂತ ಹೇಳಾಕತ್ತಿದಿ ಹಾ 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 ಮತ್ತೆ ಮಕ್ಕಳ ನಾನು ಹೋಗ್ಬೇಕಾಗಿಲ್ಲ ಅಂದ್ರೆ ಹೋಗಿ ಹೋಗಿ ನಾನು ಏನು ಮಾಡ್ಲಿ ಪಾದಿಗೆ ನಾನು ಹನಿ ಇಟ್ಟ ಪ್ರಾಣ ಬಿಡ್ತೀನಿ ಅತ್ತೊಂದು ಪರಮಾತ್ಮನ ಮನಸ್ಸಿಗೆ ಕೆಟ್ಟಾಯ್ತು ಸೂರಮ್ಮ ದೇವಿ ಇದೊಂದು ಮಾತು ಬಿಟ್ಟು ಏನು ಬೇಡು ಬೇಡ ಹೌದು ಆ ಟೈಮ್ ದಾಗ ಸೂರಮ್ಮ ದೇವಿ ಹೇಳ್ತಾಳಪ್ಪ ಪರಮಾತ್ಮ ಪರಮಾತ್ಮ ಕೊಡುವಂಗಿದ್ರೆ ಕೊಟ್ಟ ಮಾತಿನ ಪ್ರಕಾರ ಸಂತಾನ ಕೊಡು ಕೊಡು ಇಲ್ಲಂದ್ರೆ ಬಿಟ್ಟು ಬಿಡು ಅಂತಂದಾಗ ಅವಾಗ ಪರಮಾತ್ಮ ಭಾಷ್ಯ ಕೊಟ್ಟು ಹೇಳ್ತಾನ ತಾಯಿ ತಾಯಿ ಸ್ವತಃ ಬೀರದೇವರ ಪ್ರತಿರೂಪ ನಾನೇ ನಿನ್ನ ಉದರದಿಂದ ಹುಟ್ಟಿ ಬರವಿದ್ದ ಕೈಯಾಕೈ ಹಾಕಿ ವಚನ ಕೊಟ್ಟು ಅಲ್ಲಿ ಜನ ನಿಮಿತ್ತಕ್ಕಾಗಿ ಪರಮಾತ್ಮ ಏನ್ ಮಾಡ್ಯನ ಸೂರಮ ದೇವಿ ಗರ್ಭದ ಮೂಡಬೇಕಾಗಿ ಹೊಲಿಯ ನೆಲೆ ಇರಲಾರದೆ ನಾವು ನೀವು ಹುಟ್ಟಿ ಬರ್ಬೇಕಾದ್ರೆ ಹೊಲಿ ನೆಲಿ ಹಿಂಗೆಲ್ಲ ರಕ್ತ ಮೋಸ ಮಲಮೂತ್ರದ ಸುತ್ತಕೊಂಡು ಅಡ್ಡಾಡಿ ಬರ್ತೀವಿ ಅವ್ರು ಹಂಗ ಬಂದಿಲ್ಲ ಇಲ್ಲ ಪರಮಾತ್ಮ ಭಾಷೆ ಕೊಟ್ಟ ಕೊಟ್ಟ ಮಾತಿಗಾಗಿ ಜನ ನಿಮಿತ್ತಿಗೆ ಮಾತ್ರ ಸೂರ್ಯ ಮಗ ಆಗಿ ಉತ್ಪತ್ತಿಯಾಗಿ ಬಂದ ಹಾ ಈ ಹಬ್ಬದ ವಿಷಯ ಅಂತ ಕೇಳ ಹೂವ ಮಾರುವಂತ ಅಂಗಡಿಯಾಗ ಹೂವ ಮಾರಬೇಕು ಹುಲ್ಲು ಮಾರುವಂತ ಅಂಗಡಿಯಾಗ ಹುಲ್ಲೇ ಮಾರಬೇಕು ಹುಲ್ಲೆ ಮಾರಬೇಕು ತಮ್ಮ ಇವತ್ತ ಬಂಗಾರ ವ್ಯಾಪಾರ ಮಾಡವ್ರ ಕಾಯಿಪಾಲಿ ಬಾಜಾರ್ದಾಗ ಹೋಗಿಲ್ಲ ಪ್ಪ ಕಾಯಪಾಲಿ ವ್ಯಾಪಾರ ಮಾಡೋರ ಬಂಗಾರ ಬಜಾರ ಹೋಗಂಗಿಲ್ಲ ಹೋಗಂಗಿಲ್ಲ ಬಂಗಾರ ಅಂಗಡಿಯಾಗ ಇಬ್ಬರ ಕೂತಿರ್ತಾರ ಬಜಾರ್ದ ಬಾಜಾರದ ಕಿಶೇ ಹೊಡೆಯವ್ರಿಡ್ಕೊಂಡು ಸಾವಿರಾರು ಜನ ಇರ್ತದೆ ಇವತ್ತು ಬಂಗಾರ ಅಪಾರ ಇಲ್ಲಿ ಕೂಡ್ಯಾರ ಹಾ ಹಾ ಅಂತ ಒಳ್ಳೆ ವ್ಯಕ್ತಿನ ಇಲ್ಲಿ ಕರ್ಸಿರಿ ನನಗೆ ಇನ್ನೊಂದ್ ಹೆಮ್ಮೆ ಏನಪ್ಪ ರೇವಣ ಸಿದ್ದೇಶ್ವರ ಪದ್ಮಗೊಂಡನ ಸಾಕ್ಷಿ ಆಗಿ ದೈವದ ಸಾಕ್ಷಿ ಆಗಿತ್ತಂದ್ರ ಏನ್ರಿಪ್ಪ ಅದು ಇದು ಮಾಸದ ಹೂವ ಸೊಮ್ಲಿಂಗ ಅನ್ನೋ ಮಾಸದ ಹೂವ ಮಾಸದ ಹೂವ ಅರವತ್ತೈದು ವರ್ಷ ಸೇವಾ ಮಾಡಿದ್ರೆ ಆಹಾ ಬಿತ್ತಲಾರದ ಬೆಲೆ ತೆಗ್ದಂಥ ಜೇವರ್ ಗೌಡ್ರು ಜೋಡಿ ಹಾಡಿದವ್ರು ಹೌದಲ್ರಿಪ್ಪ ಹೈನಾಲ್ ಚಂದ್ರ ಮುತ್ಯಾನ ಜೋಡಿ ಹಾಡಿದವ್ರು ಹಾಡಿದವ್ರು ಎಲ್ಲಟ್ಟಿನಿಲವಾಯಿ ಜೋಡಿ ಹಾಡಿದವ್ರು ಏ ಅಂತ ತತ್ವಜ್ಞಾನಿಗಳು ಜೋಡಿ ಇವತ್ತು ನಮ್ಮ ಕಾರ್ಯಕ್ರಮ ಈ ಬಂಕಾಪುರ ಭೂಮಿ ಒಳಗೆ ಎರಡ್ನೇ ಸಾರಿ ನಡೆದಾವು ಹಾಂ ನಡ್ದಾವಲ್ರೀಪ್ಪ ನಡ್ದಾವ ಅದಕ್ಕೆ ಅಂಥವ್ರ ಬಾಯಿಂದ ಆ ನಮ್ಮ ಹಾಲು ಮತ್ತದೊಳಗೆ ಹಬ್ಬಗಳು ಹೆಸರು ಯು ಹರಕೆ ಹೊತ್ತವರು ಯಾರ್ಯಾರು ಯಾರ್ಯಾರು ಅದ್ರೊಳಗೆ ಮಾಂಸಾಹಾರದ ಹಬ್ಬ ಸಸ್ಯಹಾರದ ಹಬ್ಬ ಹೌದು ನೀವೆಲ್ಲರೂ ಕೇಳಿ ಪುನೀತ್ ರಾಮ ಶರಣ ಶರಣಾರ್ಥಿಗಳು ಶರಣ ಶರಣಾರ್ಥಿಗಳನ್ನ ಹೇಳಿ ಇವತ್ತು ಬಾಳ ಬಾಳ್ ಹಾಡ್ಲಾರದೆ ನಮ್ಮ ಹಿರಿ ಕಲಾವಂತರ ಬಾಯಿಂದ ಈ ಮಾತನ್ನು ಕೇಳಬೇಕಂತ ಬಾಳ ಹವ್ಯಾಸ ಇಟ್ಕೊಂಡು ಐದೇ ಕ್ಯಾಲಿ ಹಾಡಿ ಸರಜೋಡಿ ಕಲಾವಂತರ ಚಾನ್ಸ್ ಹೋಗ್ತದ ಪುಣ್ಯಾತ್ಮ ರೀತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕಂತ ತಮ್ಮೆಲ್ಲರಲ್ಲಿ ಮನವಿ ಅಣ್ಣ ಇನ್ನೊಂದು ಪ್ರಶ್ನೆ ಐತಿ ಅಧ್ಯಕ್ಷರು ಮಾತಾಡ್ತಾರೆ ಆಯ್ತಲ್ಲ ನೀವು ಇನ್ನೊಂದು ಕೇಳಿದ ಬರೋಬರಿ ಐತಿ ನಾ ಅಂದಿಲ್ಲ ನಾನು ಪಾಳೆ ಮುಗುದಿಲ್ಲ ಒಮ್ಮೆ ಬಾಳ ತಕ ಮಾತಾಡ್ಬೋದು ನಿಂದ್ರ ಇಲ್ಲ ಉಸೂರು ಕಟ್ಟಕಂಗಿಲ್ಲ ಇಲ್ಲ ವ್ಯವಸ್ಥಾ ಚಲೋ ಐತಿ ಹಂಗೇನಿಲ್ಲ ವ್ಯವಸ್ಥಾ ಬರೋಬರಿ ಐತಿ ಯಾಕತ್ತಂದ್ರೆ